ರೈತರಿಲ್ಲೇ ಸಹಾಯ ಮುಂದಾದ್ರೂ ಬರಕತ್ತಿಲ್ಲ ಅವರು, ಏನು ಪರಿಹಾರ ಕೊಡ್ತಾ ಇಲ್ಲ.
ದಯವಿಟ್ಟು ಎರಡು ಕಡೆ ಕಾಲುವೆ ಅನಂತರ ಒಡ್ಡು ಹಾಕಿ ನಿಮ್ಮ ಅಧಿಕಾರಿಗಳು ಕೈ ಮುಗಿದು ಕಾಲು ಬಿದ್ದು ಬೇಡ್ಕೊಂತಾನೆ ಬಂದ್.
HAVERI ಜಿಲ್ಲೆ BYADAGI ತಾಲೂಕು ದುಮ್ಮಿಹಾಳದಲ್ಲಿ ನಾವಿರುವುದು. ಇಲ್ಲಿ ಕೆರೆ ಒಡ್ಡು ಒಡೆದು ಅನೇಕ ರೈತರ ಜಮೀನುಗಳಿಗೆ ನೀರು ನುಗ್ಗಿರುವಂಥದ್ದು ಇಲ್ಲಿ ನೋಡ್ಬೋದು. ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೇವೆ. ಅಡಿಕೆ ಬೆಳೆಗಳು ಎಲ್ಲ ಸಂಪೂರ್ಣವಾಗಿ ನೀರಿನಲ್ಲಿ ನಿಂತು ಹೋಗಿರುವುದು. ಮತ್ತೆ ಈ ಕಡೆ ನೋಡಿದರೆ ಬಳ್ಳಿ, ಎರೆಬಳ್ಳಿ, ಬೆಂಡೆ, ಮತ್ತೆ ಅಡಿಕೆ, ಮುಳಗಾಯಿ ಮುಂತಾದ ಲಕ್ಷಾಂತರ ಬೆಳೆಗಳು, ಲಕ್ಷಾಂತರ ರೂಪಾಯಿ ಬೆಳೆಗಳು ಇಲ್ಲಿ ನಾಶವಾಗಿವೆ. ಈ ರೈತರ ಭೂಮಿಯ ನೀರು ಹೊಕ್ಕಂತಹ ರೈತರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ಈ ಕೆರೆ ಸತತ ಹೊಡ್ಯಾಕತ್ತು 3 ವರ್ಷ ಆತ್ರಿ. ಇದ್ರ ಬಗ್ಗೆ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗೆ ಸತತವಾಗಿ ತಿಂಗಳ 2 ತಿಂಗಳ 15 ದಿವಸ ಲೆಟರ್ ಕೊಟ್ಟು ಕೊಟ್ಟು ಬಂದಾರೆ. ಬರೀ ಲೆಟರ್ ತಗೊಂತಾರ. ಒಂದು 5 ಲಕ್ಷ ಅನುದಾನ ಹಾಕ್ಯಾರ ಅಂದರು. 5 ಲಕ್ಷದ ಕೆಲಸ ಸರಿಯಾಗಿ ಮಾಡಿಲ್ಲ. ಕೆರೆ ಮಣ್ಣ ಕೆರೆಗೆ ಹಾಕ್ಯಾರ ಮತ್ತು ಕೆರೆ ಹೊಡಿತು. ಈ ಕೆರೆ ಹೊಡಿತೈತಿ ಅಂದಾಗ JCB ತಗೊಂಬರ್ತಾರ, ಅಲ್ಲೋಟ್ ಇಲ್ಲೋಟ್ ಮಕ ಮಾಡ್ತಾರ, ಹೋಗಾರ. ನೀವು ಇವತ್ತು ಬೆಳಗಿನ ಜಾವ 6:30 7 ಗಂಟೆ ಕೆರೆ ಹೊಡಿತು. ಸುಮಾರಷ್ಟು ಬೆಳೆ ಹಾಳಾದವು. ಈಗ ಶುಂಠಿ, ಕಬ್ಬು, ಗೊಂಜಾಳ, ಅಡಿಕೆ, ತರಕಾರಿ ಬೆಳೆಗಳು ಇವೆಲ್ಲವೂ ಹಾಳಾಗ್ಯಾವು. ಇದು ಹೋದ ಸಲನೂ ಪರಿಹಾರ ಹಾಕೀವಿ ಅಂತ ಆಧಾರ್ ಕಾರ್ಡು ಉತ್ತಾರ ಎಲ್ಲ ಇಸ್ಕೊಂಡ್ರು. ಇವತ್ತಿಗೆ ಒಬ್ರಿಗೂ ಪರಿಹಾರ ಮುಟ್ಟಿಲ್ಲ. ಈಗೂ ಸಹಿತ ಇನ್ನೂ ಸಿಬ್ಬಂದಿರು ಸರಿಯಾಗಿ ಬರ್ತಾ ಇಲ್ಲ. ಸುಮ್ಮನೆ ಏನೋ ಒಂದು ಕಾರಣ ಹೇಳಿ ತಪ್ಸಣಕತ್ತಾರ. ಅದಕ್ಕೆ.
ಕೆರೆ ಹೊಡೆಯಕತ್ತಿ 3 ವರ್ಷ ಆಯ್ತು. ಬಂದು ನೋಡ್ತಾರ ಹೋಕಾರ, ಅದನ್ನ ಕೆಲಸ ಮಾಡ್ತಾ ಇಲ್ಲ. ಆ ಕೆಲಸ ಮಾಡಕ್ಕಂದ್ರೆ ಏನೋ ಬರ್ತಾರೋ ಖರ್ಚು ಹಾಕೋದು ಮಾಡೋದು, ಅದ್ರ ತಾರ್ತ್ ಪೂರ್ತಕ್ ಮಾಡೋದು, ಪೂರ್ತಿ ಕೆಲಸ ಅಂತೂ ನಿಗಾ ಮಾಡಿಲ್ಲ. ಆ ಕೆರೆಗೆ ಎರಡು ಕಡೆ ಕೋಡಿದಾವು. ಒಬ್ಬರ ಎರಡು ರೈತರು ಆ ಕೋಡಿಗಳನ್ನು ಮುಚ್ಚಿ ವ್ಯವಸಾಯ ಮಾಡ್ಕೊಂಡ ರೈತರ, ನಮ್ಮ ರೈತರನ್ನ ಆ ಕಾಲುವೆ ದುರಸ್ತಿ ಆಗ್ಬೇಕು. ಆಮೇಲೆ ಏರಿ ಮೇಲೆ ಒಡ್ಡು ಹಾಕಿದ್ರೆ ನಿಂತ್ಕೊಂತೈತಿ. ಇಲ್ಲ ಒಡ್ಡು ಹಾಕೋದು, ಖರ್ಚು ಹಾಕೋದು, ತಿನ್ನೋದು ಮಾಡಿದ್ರೆ ನಡೆಯಲ್ಲ ಇದು. ದಯವಿಟ್ಟು ಎರಡು ಕಡೆ ಕಾಲುವೆ ಆಗಿ ಅನಂತರ ಒಡ್ಡು ಹಾಕಿ ನಿಮ್ಮ ಅಧಿಕಾರಿಗಳು ಕೈ ಮುಗಿದು ಕಾಲು ಬಿದ್ದು ಬೇಡ್ಕೊಂತಾನೆ ಬಂದಿದ್ದನ್ನ ಗಮನಕ್ಕೆ ಕೆಲಸ ಮಾಡಿಕೊಡ್ರಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ.
ಏನೇನು ಹೇಳಿದ್ರು ನಿಮಗೆ?
ಏನಿಲ್ಲ ಸರ, ಮೊದ್ಲ ಮಾಡ್ತೇವಿ ಅಂತಾರ, ಬ್ಯಾಸಿಗ್ನಾಗ ಬಿಟ್ರು ಈ ಕೆರೆ ಒಡೆದ ಮ್ಯಾಲ ಬಂದು ಮುಂದೆ ಮಾಡ್ತೇವಿ ಅಂತ ಹೇಳ್ತಾರ್ರಿ. ಈಗ 2 ವರ್ಷ ಆತು ಇದೇ ಥರ ಒಡ್ಕಂತ ಹೊಂಟತಿ. ಅವ್ರು ಬಂದು ಬಂದೋಬಸ್ತಾಗಿ ಮಾಡುವಲ್ರು. ಅದಕ್ಕೆ ನಕಾಶ ಗೌರ್ಮೆಂಟ್ ಅದಕ್ಕೆ ಎಲ್ಲೈತಿ, ಕೆರೆ ದಾರಿ ಎಲ್ಲೈತಿ, ಅದಕ್ಕೆ ಹೋಗಾಕ ಏನು ಮಾಡ್ಬೇಕು ಅನ್ನೋದು ಮೊದ್ಲು ಮಾಡಂಗಿಲ್ಲ. ಬರೋದು ನಡಬಟ್ಟೆಲಿ ಕಟ್ಟೋದು ಹೋಗೋದು ಮಾಡ್ತಾರ. ಹೋಗಾಕ ದಾರಿ ಸರಳಾಗಿ ಮಾಡಿದ್ರ ನಡಿ ಹೊಟ್ಟೆ ಹೊಡ್ಯಂಗಿಲ್ಲ. ಆ ಥರ ಮಾಡಿ ನಡಬಟ್ಟೆಲಿ ಓಟು ಒಡೆದು ಸತತ್ ಹಿಂಗಾಗಕತ್ತೈತಿ. ನಾವು ಬೆಳೆದಿದ್ದ ಪೀಕ್ 1-2 ವರ್ಷ ಆತು, ಈಗ ಒಟ್ಟ ಪೀಕ್ ಸಿಗಂಗಿಲ್ಲ ಕೈಗೆ. ಈ ಥರ ಮಾಡಾಕತ್ಯಾರ. ಅದಕ್ಕೆ ಇವತ್ತೆಲ್ಲರ ಅಧಿಕಾರಿಗಳು ಬಂದಾರ, ಮಾಡ್ತೇವೆ ಅಂತ ಹೇಳ್ತಾರ. ಅದಕ್ಕೆ ನಾವು ತಹಸೀಲ್ದಾರ್ ಬರೋ ಮಟ್ಟ ನಾವು ಯಾರು ಹೋಗ್ಬೇಡ್ರಿ ಅಂತ ಇಲ್ಲೇ ತರ್ಬ್ಕೊಂಡು ನಿಂತೇವೆ, ಅವ್ರು ನೋಡ್ಲಿ ಅಂತೇಳಿ.
ಇಷ್ಟರ ಮೇಲೆ ಅದು ಅವ್ರಿಗೆ ಬಿಟ್ಟಿದ್ದು. ನಾವು ರೈತರು ನಮ್ಗೆ 1 ರೂಪಾಯಿ ಗೌರ್ಮೆಂಟ್ನಿಂದ ಬರೋದು ಬೇಡ, ಆದ್ರೆ ನಮ್ಮ ಜಮೀನು ಬಂದೋಬಸ್ತಾಗಿ ನಾವು ಮಾಡ್ಕೊಳಕ್ಕೆ ಅದನ್ನ ಗಟ್ಟಿ ಮಾಡಿ ಕೊಡ್ಬೇಕಷ್ಟ.
ಈ ಕೆರೆ ಒಡೆದಿರುವುದರಿಂದಾಗಿ ದುಮ್ಮಿಹಾಳದ ರೈತರು ಅಕ್ಷರಶಃ ಕಂಗಾಲಾಗಿದ್ದು, ಇಲ್ಲಿಯ ಸರ್ಕಾರ, ಜಿಲ್ಲಾಡಳಿತ ನಮಗೆ ಸೂಕ್ತವಾದ ಪರಿಹಾರವನ್ನು ಒದಗಿಸಬೇಕೆಂದು ಇಲ್ಲಿಯ ರೈತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಹನುಮಂತ ಕಲೆದವರ್, SAMAGRA KARNATAKA, HAVERI.
ಇದು ಕೆರೆ ಒಡೆದು 3 ಸಲ ಆತ್ರಿ. ಈಗ ಸತತ 3 ವರ್ಷ ಆತ್ರಿ ಒಡೆದು. ಎಲ್ಲಾ ಅಧಿಕಾರಿಗಳು ಬರ್ತಾರ, ಹ್ಞೂ ಅಂತಾರ. ತಲಾಟಿಗೆ ಮುಂಜಾನೆಗೆ ಹೇಳಿವ್ರಿ, ಇನ್ನೂ ಬಂದಿಲ್ಲ. ಮುಂಜಾನೆಲಿಂದಾನು ಬರ್ತಾನೆ ಬರ್ತಾನೆ ಅಂತಾರ. PDOಗೆ ಹೇಳಿದ್ವಿ, ಎಲ್ಲರೂ ಬಂದ PD ಎಲ್ಲರೂ PW ಎಲ್ಲರೂ ಬಂದಿದ್ದಾರೆ. ಆದ್ರೆ ತಲಾಟಿ ಬರ್ತಾ ಇಲ್ಲ. ಯಾಕಂದ್ರೆ ಹೋದ ವರ್ಷದ ಪರಿಹಾರ ಕೊಡ್ಬೇಕಾಗತಿ, ಈ ವರ್ಷದ ಪರಿಹಾರ ಕೊಡ್ಬೇಕಾಗತಿ ಅಂತ ಬಂದಿಲ್ಲ ಅವ್ರು. ಇನ್ನೂ ಬಂದ್ರ ಎಲ್ಲ ಮೈಮೆ ಹಾಕತಿ ಅಂತಂದೇಳಿ ಅಲ್ಲೇ ಅದಾರ. ಮೀಟಿಂಗ್ ಐತಿ ಅದೈತಿ ಅಂತಾರ. ರೈತರಿಲ್ಲೇ ಸಾಯ ಮುಂದಾದ್ರೂ ಬರಾಕತ್ತಿಲ್ಲ ಅವ್ರು. ಯಾಕಂದ್ರೆ ಕೆರೆ ಒಡೆದು ಈಗ ಅಷ್ಟೆಲ್ಲ ಈಗೆಲ್ಲ ಎಷ್ಟು ಅಂದ್ರ ಸುಮಾರು ಒಂದು 50-60 ಎಕರೆ ಹಾಳಾಗಿದೆ. ಹಾಳಾದ್ರೂ ಯಾರು ಬರ್ತಾ ಇಲ್ಲ. ಅಧಿಕಾರಿಗಳು ಬರ್ತವೆ ಅಂದಾರ, ಬಂದ ನೋಡಿದ್ರು ಹೋಗ್ತಾ ಇದಾರೆ ಅಷ್ಟೇ. ನಮಗೇನು ಪರಿಹಾರ ಕೊಡ್ತಾ ಇಲ್ಲ. ಆಮ್ಯಾಗ ಪರಿಹಾರ ಬರೋದು ಅಲ್ಲಿ ಆ ಕೆರೆಯನ್ನ ಬಂದೋಬಸ್ತಾಗಿ ಕ್ಲಿಯರ್ ಆಗಿರೋ ಮಾಡಿದ್ರೆ ಓಕೆ ಮಾಡೋದು. 5 ಲಕ್ಷ ರೂಪಾಯಿ ಅನುದಾನ ಬಂದೈತೆ ಅಂತಾರ. ಅದನ್ನೊಂದಿಷ್ಟು ಅದೇ ಕೆರೆ ಮಣ್ಣು ತಗೊಂಡು ಕೆರೆಗೆ ಹಾಕಿದ್ರು, ಒಡ್ಡು ಹಾಕಿದ್ರು. ಬೇರೆ ಕಡೆಯಿಂದ ಮಣ್ಣು ತರಲಿಲ್ಲ, ರೂಲರ್ ಓಡಿಸ್ಲಿಲ್ಲ, ಅದೇ ಮಣ್ಣು ಹಾಕಿದ್ರು. ಮತ್ತು ಒಡೆದು ಸತತವಾಗಿ 3 ವರ್ಷ ಹಿಂಗ ಒಡ್ತಾ ಇದೆ. ಎಲ್ಲ ನಾವು ರೈತರು ಎಲ್ಲರೂ ಸೇರಿ ಅವ್ರನ್ನ ಕರೆಸಿದ್ರು, ಅವ್ರು ಬರ್ತಾ ಇಲ್ಲ. ಈಗ ಗೊಂಜಾಳ ಹಾಕಿದ್ರಿ, 3 ಎಕರೆ ಗೊಂಜಾಳ ಹೋಗಿದೆ. ಹೋಯ್ತು ಅಂತಂದೇಳಿ ನೆಟ್ಟಿ ಮಾಡಕ ಅಗಿ ಚೆಲ್ಲಿದ್ವಿ, ಅದು ಹೋಗಿದೆ. ಎಲ್ಲ ಒಂದು 45,000 ರೂಪಾಯಿ ಖರ್ಚಾಗಿದೆ ಈಗ ಅದಕ್ಕೆ. ಅಡಿಕೆ ಎಲ್ಲದ್ರಿಂದ ನಮ್ಮಲ್ಲಿ ಎಲ್ಲ ಪೀಕು ಎಲ್ಲ ಹಾಳಾಗಿದೆ. ಈ ರೀತಿ ಆಗಿದ್ರೆ ನಾವ್ ಏನ್ ಮಾಡ್ಬೇಕು? ಒಂದ್ ವರ್ಷ ಅಲ್ಲ, ಕನಿಷ್ಠ 3 ವರ್ಷ ಆಯ್ತು. ಎಲ್ಲರೂ ಬರ್ತಾರೆ, ಅಧಿಕಾರಿಗಳು ನೋಡಿ ಕಟ್ಟಕ್ ಹೇಳಿದ್ರು, ಕಟ್ತೀವಿ ಅಂದ್ರು, ಕಟ್ಟಿದ್ರು, ಮತ್ತು ಒಡೆದು ಹೋಯ್ತು. ಯಾರು ಈಗ ಅದಕ್ಕೆ ನೋಡಿ ಎಷ್ಟು ಹಾಳಾಗಿದೆ ಅಂದ್ರೆ ಒಂದು ಸುಮಾರು ಒಂದು 50 ಎಕರೆ ಹೋಗಿದೆ. ಅಷ್ಟು ನೀರಲ್ಲಿದೆ. ಯಾರು ಕೊಟ್ರಿ? ಅವ್ರು ಕರೆಸ್ರಿ ಬೇಕಾರ ಹೇಳ್ತಾರೆ.
ಈಗ 15 ದಿವಸದಿಂದ
ಅಲ್ರಿ, ಪರಿಹಾರ ಬಂದ್ರ ನಮ್ಮ ಅಕೌಂಟ್ಗೆ ಬರ್ಬೇಕಲ್ರಿ.
ಯಾರು
ರೈತರ ಸಮ್ಮುಖದಲ್ಲಿ ಮಾತಾಡಿದ್ರು, ಕೆಲವರು ಪರಿಹಾರ ಕೊಟ್ಟಿವಿ ಅಂತ ಹೇಳಿದ್ರು ಅವ್ರ ಆಫೀಸ್ನವ್ರು.
ಅವ್ರು ಕರೆಸ್ರಿ, ಅದನ್ನ ಹೇಳಾಕತ್ತೇನ್ರಿ, ಕರೆಸ್ರಿ ಅವ್ರನ್ನ.
ಯಾರ್ರಿ ಸರ, ಯಾರ ಬಂದಲ್ರಿ?
ಈಗ ನೀವು ಫೋನ್ ಹಚ್ಚಿ ಕರೆಸ್ರಿ, ಈಗ
ಈಗ ಯಾರಿಗೆ ಬೇಕಲ್ರಿ, ಕೆರಿ
ಇಲ್ಲೇ ಅದಾವ, ನಾವು ಅದಾವೆ.
ಇಮಿಡಿಯೇಟ್ಲಿ ಬಾ ಅನ್ರಿ ಇಲ್ಲಿಗೆ.
ಹಾಳಾದವ್ರಿಗೆ ನಮಗೆ ಬರ್ಬೇಕ.
ಬಂದ್ ಇದಕ್ಕ ಬೇಜಾರಾಗಿರ್ಬೋದ್ರಿ. ಈಗೂ ಅದನ್ನ ಕೇಳತ್ತನ್ರಿ ನಾನು. ಈಗ ಏನ್ ಮಾಡ್ಬೇಕ್ರಿ ನಾನಿಲ್ಲ? ಏನ್ ಮಾಡಕ್ ಬರತ್ರಿ ಈಗಿಲ್ಲ ಅಂತ ಪರಿಸ್ಥಿತಿ?
ಹೋಗತ್ಲ ಗುಡ್ಡಕ್ಕಿನ್ನ ಗಂಟು ಹೊತ್ಕಂದ.
ಕೊಟ್ಟಾರನ್ನ ಕೇಳ್ಬಿಡ್ರಿ, ಫೋಟೋ ಐತ್ ನನ್ನ ಹತ್ರ ಹೋದ್ರ ಸುತ್ತ.
ಅಲ್ಲ, ಈಗ ನೀವು ಕೊಟ್ಟರ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳಾಕ್ತಾರೆ.
ಇವ್ರ ಅಂದ್ರಲ್ರಿ ಪರಿಹಾರ ಕೊಟ್ಟೇವಿ ಅಂದ್ರು.
ಇವ್ರಂದ್ರಲ್ಲ
ಅಲ್ಲಲ್ಲ, ಇವ್ರಿಗೆ ಗೊತ್ತಿಲ್ರಿ, ತಹಸೀಲ್ದಾರಿಗೆ ಗೊತ್ತಿಲ್ಲ. ಕೊಟ್ಟವಿ ಅಂತ ಅವ್ರು ಹೇಳ್ತಾರ, ಕೊಟ್ಟದ್ದು
ಅಲ್ರಿ,
ಫೋಟೋ ತಗೊಂಡೋಗಿವಿ.
ಅಲ್ರಿ. ಆಫೀಸ್ ಹೋಗೋದ್ ಬೇಕ, ನೀವು ಸ್ಪಾಟ್ ಬರ್ಬೇಕ್ರಿ. ಅವ್ರ 10 ಮಂದಿ ಹತ್ರ ಅವ್ರು ಬರ್ಬೇಕ್ರಿ.
ಅಲ್ಲ, ಯಾರಿಗೆ ಪರಿಹಾರ ಕೊಟ್ಟಿವಿ ಅಂತ ಮಾಹಿತಿ ಕೊಡ್ತೀವಿ ಬರ್ರಿ ಅಂದಂಗ ಅಂತ.
ಏನ್ ಇರ್ತದ ಹೇಳ್ರಿ.
ಪರಮೇಶ್ವರ್ ತಾಮ ಯಾರು?
ಅತ್ಲಾಗ ಹೊಳ್ರಿ, ಅತ್ಲಾಗ.
ಮಳೆಗಾಲದಾಗ ಬರ್ತಾರ್ರಿ ಸರ್, ಜೆಸಿಬಿ ತಗೊಂಡ ಮಳೆಗಾಲದಾಗ ಬರ್ತಾರನ್ರಿ ಜೆಸಿಬಿ ತಗೊಂಡ.
ತಡಿ ತಡಿ ತಡಿ. ಬ್ಯಾಸಿಗ್ನ್ಯಾಗ ಮಾಡೋದ ಮಳೆಗಾಲದಾಗ ಮಾಡ್ಬೇಕು.
ಬ್ಯಾಸಿನ ಮಕ್ಕಂದ್ರ
ಮತ್ತೆ ಹಾಳಾಕತ್ತಿ ಅಂದ್ರ
ಅಲ್ರಿ, ಆ ಗುದ್ದಿದಾಗ ಐತಲ್ರಿ ಗೊತ್ತ, ಆ ಎರಿ ಮಣ್ಣು ತೆಗೆದು ಹಾಕಂತದ ಏನಿತ್ತ?
ಎರಿಮಣ್ಣು ಹಾಕಿಲ್ಲ, ಏನಾರ ಮೊದಲ ಬೇಡ, ಎರಿಮಣ್ಣು ಹಾಕಿಲ್ಲ.
ಎರಿ ಮಣ್ಣು ಏನ ರೋಡಲ್ಲಿ ಎಲ್ಲಿ ಹೊಲ್ದಾಗತ್ತ ಎರಿ ಮಣ್ಣು ಹಾಕಿಲ್ಲ.
ನೋಡ್ಬೇಕು ನೀನ್ ಕರೆಕ್ಟ್ ಆಗಿ, ಎರಿಮಣ್ಣು ಹಾಕಿಲ್ಲ ನೋಡು. ಎರಿಮಣ್ಣು
ಎರಿಮಣ್ಣು ಹಾಕ್ಬೇಡ,
ಗೌರ್ಮೆಂಟ್
ಹತ್ತಿ ಕಟ್ಟಿ ಕಟ್ಕೊಂಡು ನೀರ್ ಬರ್ತೈತಿ ನಿನಗೆ ಸರ.
ಹಾ, ಬರ್ತದ. ಆ ಕಡೆ ಕೋಡಿ ಇಲ್ದಂಗ ಏನ್ ಮಾಡಂಗೈತಿ?
ಕೋಡಿ
ನೋಡ್ ಕೇಳಿದ್ರೆ ಈಗ ಇಲ್ಲ ಅಂತ ಹೇಳ್ತಾರ.
ಒತ್ತುವರಿ ಮಾಡ್ಕ್ಯಾರಿ, ಕೋಡಿ ಬರ್ತದ ಹೆಂಗ್ ಹೋಗತ್ತೆ ಅವಾಗ
ತಹಸೀಲ್ದಾರ್ ಬರ್ಲಿಲ್ರಿ, ಬಾ ಅನ್ರಿ ಅವ್ರ ತಾವ ಹಾಕ್ಯಾರಂದ್ರ ರೊಕ್ಕನ ಯಾರ್ಯಾರು ಹಾಕ್ತಾರ ಬೇಕಲ್ಲ.
ಆ ಒಡ್ಡು ತೆಗಿಸಿ
ಫೋಟೋ ಅದು ನಮ್ಮ ಹತ್ರ ಇಲ್ಲಿ.
ನೀರ್ ಬಂದದ್ ಹೋಗ್ ದಾರಿ ಮಾಡಕ್ ಹೋದ ತಕರಾರು ಮಾಡಿದ ಅಂತ ಹೇಳ್ತಾರ.
ಯಾರು ಹೇಳಕತ್ತೀನಿ ನಾನು? ನೀ ಕೆಲಸ ಮಾಡಿದ್ ಹೇಳಕ್ ಹೋಗ್ಬೇಡ ನನಗ.
ಈಗ ನೋಡಿ
ಎರಡೂ ಕಡೆ ಖಾಲಿ ಹೋಗಿ ಬಾರ್ನೇ ಸಾಬೇಕು.
ಅದು ಕೆರೆ ಏರಿ ಇನ್ನೂ ಅಗಲ ಆಗ್ಬೇಕು, ಹೈಟ್ ಮಾತ್ರ ಇನ್ನೂ
600 ಮೀಟರ್ ಉದ್ದ ಐತದ ಬಂಡ್ರದ, 600 ಮೀಟರ್ ಕೆರೆ ಅದು ಉದ್ದ ಐತಿ, ಒಡ್ಡ ಹಾಕಿರೋದೈತಿ.
ಏ ಕುದಳ
ಅದಕ್ಕ ಹೋಗ್ಲಿಕ್ಕೆ ದಾರಿನೂ ಇರ್ಲಿಲ್ಲ. ಅದನ್ನ ಮೊನ್ನೆ ಬೇಸಿಗೆಲಿ ಜಂಗಲ್ ತೆಗೆದು ಅಲ್ಲಿವರೆಗೂ ಹೋಗಂಗ್ ಮಾಡಿದ್ವಿ. ಮಾಡಿದ್ದಕ್ಕ ತಾತ್ಪೂರ್ತಿಕ ರಿಪೇರಿ ಮಾಡಿದಾರ.
ಎಲ್ಲಿ ಜಂಗಲ್ ತೆಗ್ದಲ್ರಿ? ಇಲ್ಲೇ ಒಂದಿಷ್ಟು ತೆಗ್ದಾರ.
ಅಲ್ರಿ, ಜಂಗಲ್ ತೆಗೆದು ಸ್ಟಾರ್ಟಿಂಗ್ ಹೆಂಗ್ ಹೋಗ್ ಬರ್ತಾರೆ
ಈ ಕಡೆ ಒಡ್ಡ ಐತಿ, ಎರಡು ಕಡೆ ಒಡ್ಡು ಖಾಲಿ ಮಾಡ್ಬೇಕು.
ಅವ್ರು? ಮಾಡಿದಂತ ಐತೆ ಅಲ್ಲಿ.
ಇಲ್ಲ ಏ ಮುಗಿ. ಈಗ ಅದು ಮಣ್ಣು ಇರ್ತಿದ್ರಿ, ಅದು ಮಾಡ್ತೀವಿ. ಅದೇನು ಪಿಚಿಂಗ್ ಇದ್ದಿಲ್ಲ, ಅದಕ್ಕೇನ ಪಿಚಿಂಗ್ ಏನು ಪಿಚಿಂಗ್ ಇದ್ದು ಅಲ್ಲಲ್ಲ.
ಹೇಳ್ರಿ, ಪಿಚಿಂಗ್ ಮಾಡ್ಲಿಕ್ಕೆ ಮತ್ತೆ ಈ ಸಲ ಮಾಡ್ಲಿಕ್ಕೆ ಅಂತ ಬಂದಿದ್ದು ಸ್ಪಾಟ್ನಾಗ
ಯಾವಾಗ್ರಿ ಅದ ಯಾವಾಗ ಮಾಡದ ಅಲ್ಲ?
ಏನ್ ಸರ
ಈಗ ತಡ್ರಿ, 5 ಲಕ್ಷ ರೂಪಾಯಿ ಕೆಲಸ ಅದ ಅಲ್ರಿ.
ಈಗಲ್ಲ ಅದನ್ನ ಮತ್ತೆ ನೋಡ್ರಿ, ಅದು ಕಾಗದ ಎಲ್ಲ
5 ಲಕ್ಷ ರೂಪಾಯಿ ಕೆಲಸ ಆಗಿತ್ರಿ ಅದ.
5 ಲಕ್ಷ ರೂಪಾಯಿ ಕೆಲಸ ಅದ, ಏನೈತೆ ಅಲ್ಲಿ?
ಅಳತೆ ಐತೆ, ಅದಕ್ಕೆಲ್ಲ ನೀವು ಯಾಕೆ ಕೇಸ್ ಅಂತ
ನೀವು ಮಾಡಿದ್ದೇನ?
ಬರೇ ಲೆಕ್ಕ ಒಂದ್ ಹೇಳ್ತಾರ ನೋಡಿ ಇವ್ರ. ಇವ್ರು ಯಾವಾಗ
ಏನ್ ಮಾಡ್ರಿ?
ಬಡ್ಸ್ರಿ ಅಷ್ಟ್ರ ಮ್ಯಾಗ ಮುಂದೆ ನೀವು ಮತ್ತೆ ಏರಿ ಹಾಕ್ಯಾರಿ.
ಮುಂದ್ ನೀವು ಮಾಡ್ಕೇರಿ
ಹಾ,
ಈಗ ಹೋದ ವರ್ಷ ಇದು ಇಳ್ತಿರ್ತಾನೆ ಹೆಚ್ಚು ಹಾಳಾಗೋದು, ಅದಕ್ಕೆ ಎಲ್ಲೈತಿ ಬೆಳೆ?
ಕೊಟ್ಟದ್ ಬೇಕಲ್ಲ ಈಗ.
ಒಂದರ ಅಲ್ರಿ, ಅವತ್ತ ತಲಾಟಿ
ಅದು ಮೊನ್ನೆ 15 ದಿವಸದಿಂದ ತಹಸೀಲ್ದಾರ್ ಗಮನಕ್ಕೆ
ಬೆಳೆ ಹಾನಿ ಏನ್ ಕೊಟ್ರಿ?
ಇವ್ರು ಇದ್ರು ಅವತ್ತು. ನೀವು ಯಾರ್ಯಾರು ಬಂದಿಲ್ಲ ಬರ್ರಿ,
ಬರ್ಕೊಂಡ್ರಲ್ರಿ, ನೌಕರಿ ಮಾಡತ್ತಾರ ಅವ್ರು, ಬರ್ಬೇಕಲ್ಲ ಇಲ್ಲ
ಎಲ್ಲಿ ಬರ್ಬೇಕ್ರಿ?
ತಹಸೀಲ್ ಅಷ್ಟೇ ಬರಕ್ಕೆ
ಸ್ಪಾಟಿಗೆ.
ಏ ಸರಿ ಬರ್ಬೇಕ್ರಿ ನಾವ್ ಅಲ್ಲಿಗೆ?
ಬಿಲ್ ಅವಾಗ ತೋರ್ಸ್ರಿ ಒಂದರ ಬಿಲ್.
ಕಾಗದ ಪದ ಹಿಡ್ಕೊಂಡ್ ಬರ್ನ ಅಲ್ಲಿ ಪೈಲ
ಅದು ಗೌರ್ಮೆಂಟ್ ಹಾಕಿ ಆಮೇಲೆ ಪಿಚಿಂಗ್ ಮಾಡೋದ್ರಲ್ಲಿ ಈ ಸಲ ಇಟ್ಕೊಂಡಿದ್ವಿ. ಅಷ್ಟ್ರೊಳಗೆ ಮತ್ತೆ ಮಳೆ ಬಂದು ಇದಾಗಿದೆ. ಈಗ ಅವ್ರು ಅಲ್ಲಿಂದ ಅಲ್ಲಿ ಬರ್ಲಿಕ್ಕೆ ಒಂದ್ ನಿಮಿಷ, ಒಂದ್ ನಿಮಿಷ ನಾನು ಹೇಳ್ತೀನಿ. ಅದು ಸ್ಟಾರ್ಟಿಂಗ್ ಇಂದ ಅಲ್ಲಿ ಬರ್ಲಿಕ್ಕೆ ಅಲ್ಲಿವರೆಗೆ ಅವ್ರು ಮಾಡಿದ್ದಾರೆ. ಮತ್ತೆ ಫರ್ದರ್ ಮುಂದುವರೆದ ಕಾಮಗಾರಿ ಅಂತ ಹೇಳಿ ಮತ್ತೆ ಅದಕ್ಕೆ 50 ಲಕ್ಷ ರೂಪಾಯಿ ಅನುದಾನ ಬೇಕಂತ ಶಾಸಕರ ಗಮನಕ್ಕೆ
ಇವ್ರ ಈಗ ಹೇಳಿದ್ರು ನೋಡ್ರಿ, ಈಗಂದ್ರ ಈಗ ತಡಿ ತಡಿ ತಡ್ರಿ, ಈಗಂದ್ರೆ ರೈತರು ತಕರಾರು ಮಾಡಿದಂದ್ರ, ಈಗ ಏನಂತೀರಿ? ರೈತರು ಹೇಳ್ಯಾರ ಅಂತ ಹೇಳ್ತೀರಿ.
ಯಾರ್ ತಕರಾರು ಹೇಳ್ರಿ, ಈಗ ಹೇಳ್ರಿ, ತಕರಾರು ಯಾರು ಮಾಡಿದ್ರ ಹೇಳ್ರಿ.
ಯಾರ್ ನಂಬಕ್ ನಾವೀಗ ಇಲ್ಲಿ?
ಮಾರ್ಚ್ ಏಪ್ರಿಲ್ ಅಲ್ಲಿ ಎಲ್ಲ ಕೆಲಸ ಮಾಡಿದ್ದಾರೆ.
ಅಲ್ಲ, ಕಾಲೇ ಮುಚ್ಕೊಂಡ್ ಎಲ್ಲಾ ಮಾಡಿ ಮಣ್ಣು ಮುರಿ ಎಲ್ಲ ಏರಿ ಸರ.
ಈಗ ಅದು ನೀರು ಕೋಡಿ ಮಾಡ್ಲಿಕ್ಕೆ ಹೋದಾಗ ಮತ್ತೆ ಮಳೆ ಬಂತಲ್ಲ, ಹಂಗ ಮಾಡಕ್ ಆಗಿಲ್ಲ.
ಅಂದ್ರ ರೈತರ ಗದ್ದೆ ಮಾಡಿ
3 ವರ್ಷ ಹತ್ರ ಹೊಡ್ಯಾಕತ್ತಿದ ಒಬ್ಬ ಒಡ್ಡ ಜನ ಅದನ್ನ ತೆಗಿಯಕ್ಕಾಗಲ್ಲ ನಿಮಗೆ.
ಇಲ್ಲ, 5 ಲಕ್ಷಕ್ಕೆ ಆಗಲ್ಲ ಅದು. ನಾವ್ ಹೇಳಿದ್ವಿ, ನಾವು
ಅಲ್ರಿ, ಈಗ ಒಬ್ಬ ರೈತ ಒಡ್ಡ ಹಾಕ್ತಾರ, ರೈತ ಕಾಲ ಸರಿ ಮಾಡಕ್ಕಾಗಲ್ಲ ನಿಮ್ಗೆ.
5 ಲಕ್ಷಕ್ಕಾಗಲ್ಲ, ಇನ್ನೂ ಜಾಸ್ತಿ ಬೇಕು.
ಈಗ ಏನ್ ಹೇಳಿದ್ರಲ್ಲ, 5 ಲಕ್ಷ ನಮ್ ಕೈ ಕೊಡ್ರಪ್ಪ, ನಮ್ಮ ರೈತರ ಕೈ
ನಾವ ರೈತರ ಮಾಡ್ಕೊಂತ ಹೋಗತ್ತ.
ನಮ್ಮ ರೈತರಿಗೆ ಕೊಡ್ರಿ 5 ಲಕ್ಷ. ನಾವು ಪಿಚ್ಚಿ ಕಟ್ಕೊಂತ
ನೀವು ಬರೋದೇ ಬೇಡ, ಹೋಗ್ರಿ.
ಅವ್ರಿಗೆ ಹಂಗ ಮತ್ತೆ ಚರ್ಚೆ ಮಾಡಕ್ಕಾಗಲ್ಲ.
ಹಾ.
ಮತ್.